ಗಿಲ್ಲಿ ಮತ್ತೆ ಕಾವ್ಯ.
ಸರ್, ಗಿಲ್ಲಿ ಮತ್ತೆ ಕಾವ್ಯ.
ಅಂದ್ರೆ ಏನಾದ್ರು ಲವ್ ಸ್ಟೋರಿ ನಡೀತಿದ್ಯಾ?
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂವಂತೀಯ.
ಸರ್, ಈಗ ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಇದ್ರಲ್ಲ, ಬೆಸ್ಟ್ ಮೂಮೆಂಟ್ ಅಂದ್ರೆ ಯಾವ್ದು?
ಹಂಗೇನಿಲ್ಲ, ಪ್ರತಿದಿನ ಪ್ರತಿ ಕ್ಷಣನೂ ಬೆಸ್ಟ್ ಮೂಮೆಂಟ್. ಯಾಕೆಂದರೆ ಅಲ್ಲಿ ಇಲ್ಲಿಗೂ ಅಲ್ಲಿಗೂ ಭಾಳ ವ್ಯತ್ಯಾಸ ಇದೆ. ಅದು ಮನೆಯೇ ಆಗಿರ್ಬೋದು, ಆದರೆ ಇಲ್ಲಿ ಮನೆಗೂ ಅಲ್ಲಿ ಮನೆಗೂ ಭಾಳ ವಿಶೇಷವಾದಂಥ ಒಂದಿದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಾಂಗ್ ಏನೋ ಮಿಸ್ ಮಾಡ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಾಂಗಿಂದ ಎದ್ದೇಳ್ತೀವಿ, ಆ ಸಾಂಗ್ ಮಿಸ್ ಮಾಡ್ಕೋತೀನಿ. ಅಲ್ಲಿ ಬಂದ ತಕ್ಷಣ ಒಂದು ಮೈಕು ಹಿಂಗೆ ಹಾಕಂತಿರ್ಬೇಕು, ಅದೊಂದು ಮೈಕ್ ಮಿಸ್ ಮಾಡ್ಕೋತೀನಿ. ಬಿಗ್ ಬಾಸ್ ಧ್ವನಿ ಮಿಸ್ ಮಾಡ್ಕೋತೀನಿ. ಎಲ್ಲರ ಸ್ನೇಹ ಮಿಸ್ ಮಾಡ್ಕೋತೀನಿ. ಅದೆಲ್ಲ ಒಂದು ಮೆಮೊರಿನೇ ಒಂದು.
ವರ್ಸ್ಟ್ ಮೂಮೆಂಟ್ ಯಾವ್ದು? Worst moment.
Worst moment ಅಂತ ಆ ಥರದ್ದು ಏನು ಇಲ್ಲ.
ಇದು ಬಿಗ್ ಬಾಸ್ ಮನೇಲಿ ಇದು ಆಗ್ಲೇಬಾರ್ದಾಗಿದ್ದಪ್ಪ, ಇದು ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಒಂಥರ ಆಗೋಯ್ತು, ಬೇಜಾರಾಗೋಯ್ತು ಅಂತ.
ಅದಾಗಿರೋದಕ್ಕೆ ನಾನು ಆಚೆ ಬಂದಿರೋದು.
<laughs> ಆ ಮೂಮೆಂಟ್ನ ನೆನೆಸ್ಕೊಳ್ಳೋಕೆ ಇಷ್ಟಪಡಲ್ಲ ನೀವು.
<laughs> ಅದು ಹೇಳಕ್ಕೂ ಇಷ್ಟಪಡೋದಿಲ್ಲ, ಏನೂ ಇಲ್ಲ.
ಓಕೆ ಓಕೆ
ಅದಾದಕ್ಕೆ ನಾನು ಬಂದದ್ದು ಆಚೆ.
ಗಿಲ್ಲಿ ಮತ್ತೆ ಕಾವ್ಯ, ಸೊ ಅವರಿಬ್ಬರ ಒಂದು ಬಾಂಡಿಂಗ್ ಹೆಂಗ ಅನ್ನಿಸ್ತಾ ಇದೆ ಮನೇಲಿ?
ಸರ್, ಗಿಲ್ಲಿ ಮತ್ತೆ ಕಾವ್ಯ ಮತ್ತೆ ನಾನು, ನಮ್ಮ ಸ್ನೇಹ ಹೆಂಗಿತ್ತು ಅಂದರೆ ಭಾಳ ತುಂಬ ಚೆನ್ನಾಗಿತ್ತು. ಅದ್ರಲ್ಲಿ ಯಾವುದೇ ಕಲ್ಮಶ ಇಲ್ಲ. ನಾನು ತಂಗಿ ತಂಗಿ ಅಂತ ಬಾಯಿ ತುಂಬ ಕರೀತಿದ್ದೆ, ಅಣ್ಣ ಅಣ್ಣ ಅಂತ ಬಾಯಿ ತುಂಬ ಕಾವ್ಯರು ಕರೀತಾರೆ. ಗಿಲ್ಲಿ ನನ್ನ ಸ್ನೇಹ ಅಲ್ಲಲ್ಲ ಇಲ್ಲೂ ಚೆನ್ನಾಗಿತ್ತು. ಇಬ್ರು ಮೂರು ಜನ ಚೆನ್ನಾಗಿದ್ದೀವಿ. ಅಲ್ಲಿ ನಾವು ಇದುವರೆಗೂ ಯಾವುದೇ ಮನಸ್ತಾಪ ಅದು ಇದು ಬಂದೇ ಇಲ್ಲ. ಆದ್ರೆ ಇಲ್ಲಿ ಹೊರಗಡೆ ಹೆಂಗೆ ಇದು ಮನಸ್ತಾಪ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ ಸತ್ಯವಾಗ್ಲೂ. ನಮ್ಮಲ್ಲಿ ಅದು ಯಾವುದೇ ಬೇಸರ ಇಲ್ಲ, ಇನ್ನೊಂದ್ರು ಇಲ್ಲ, ಏನೂ ಇಲ್ಲ ಸರ್.
ಅಂದ್ರೆ ಏನಾದ್ರು ಲವ್ ಸ್ಟೋರಿ ನಡೀತಿದ್ಯಾ?
ಯಾಕೆಂದ್ರೆ ಒಂದು ಒಳ್ಳೆ ಬಾಂಡಿಂಗ್, ಒಂದು ಒಂದು ಅಷ್ಟೇನೆ, ಒಂದು ಸ್ನೇಹ ಅಷ್ಟೇನೆ.
ಹ್ಮ್ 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 ಹ್ಮ್
ಅದು ಹೆಂಗಾಯ್ತು, ನಾನು ಅಣ್ಣ ಅಣ್ಣ ಅಂತಿದ್ನ, ತಂಗಿ ಅಂತಿಲ್ಲ. ಈ ಗಿಲ್ಲಿ ಏನಾರು ಸುಮ್ಮನೆ ತರಲೆ ಗಿರ್ಲೆ ಮಾಡಿದ್ರೆ, ಅಣ್ಣ ಅವ್ನು ರೇಗಿಸ್ತಾನೆ, ಏಯ್ ಅಕ್ಲಾ ನನ್ನ ತಂಗಿನ ರೇಗಿಸೋ ಮಗ, ನಾನು ಸುಮ್ಮನೆ ಇರೋಕಿಲ್ಲ ಅಂತ ಹಿಂಗೆ ಏನೇ ಮಾಡ್ರೋ ತಮ್ಮ ತಮಾಷೆಗೆ ಹೋಗ್ತಾಯಿತ್ತು.
<laughs> ಓಕೆ.
ನಾವು ಈಗಲೂ ಚೆನ್ನಾಗಿದ್ವಿ, ನಮ್ಮಲ್ಲಿ ಯಾವುದೇ ಏನೂ ಇಲ್ಲ.
ಹ್ಮ್
ಬಟ್ ಇಲ್ಲಿ ಅದು ಬೇರೆ ಥರ ಆಗೈತೆ, ಅದು ಗೊತ್ತಿಲ್ಲ, ಅವ್ರವ್ರ ಮನಸ್ಥಿತಿಗೆ ಬಿಟ್ಟುತ್ತೆ ಅಷ್ಟೇ.
ಹ್ಮ್ ಎಸ್, ಇನ್ನು ಬಿಗ್ ಬಾಸ್ ಮುಗೀತು, ಇನ್ನು ನೆಕ್ಸ್ಟ್ ಹೊಸ ಪ್ಲಾನ್ಗಳು ಏನಿದೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಏನು?
ಸರ್ ಗೊತ್ತಿಲ್ಲ, ಸಿನಿಮಾ ಬಿಟ್ಟರೆ ಬೇರೆ ಜಗತ್ತು ಗೊತ್ತಿಲ್ಲ. ಈಗ ಚಂದ್ರಪ್ರಭನ ಹಲವಾರು ರಿಯಾಲಿಟಿ ಕಾಮಿಡಿ ಶೋನಲ್ಲಿ ನೋಡಿದ್ದೀರಿ, ಗಿಚ್ಚಿಗಿಲಿಗಿಲಿ ಇದರಲ್ಲೆಲ್ಲವ.
ಹ್ಮ್ ಹ್ಮ್ ಹ್ಮ್
Chandraprabha ಈ ಪಾತ್ರಕ್ಕೆ ಬೇಕು ಏನು ಅಂತ ಅನಿಸಿ ನಿರ್ಮಾಪಕರು ಸರ್ ಆಗ್ಬೋದು, ನಿರ್ದೇಶಕರು ಸರ್ ಆಗ್ಬೋದು, ಒಂದು ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಅದ್ರಲ್ಲಿ ಪಾತ್ರ ಮಾಡಬೇಕು ಅಂದರೆ ತುಂಬ ಕಾತ್ರದಿಂದ ಕಾಯ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ತುಂಬ ಖುಷಿ ಆಗ್ತದೆ. ಚಂದ್ರಪ್ರಭನ ಇಲ್ಲಿಗಂಟ ನಮ್ಮ ಕರ್ನಾಟಕದ ಜನತೆ ಒಂದು ಪ್ರೀತಿ, ಅಭಿಮಾನ, ಚಪ್ಪಾಳೆ ಎಲ್ಲ ಕೊಟ್ಟಿದ್ದೀರಿ. ಮುಂದೆನೂ ನಿಮ್ಮ ಪ್ರೀತಿ, ಚಪ್ಪಾಳೆ, ಆಶೀರ್ವಾದ ಸದಾ ಈ ಚಂದ್ರಪ್ರಭನ ಮೇಲೆ ಇರಲಿ ಅಂತ ನನ್ನ ಕರ್ನಾಟಕ ಜನತೆಗೆ ಕೈ ಮುಗ್ದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ sir.
Thank you sir, thank you so much. Filmibeatಗೆ ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡಿದ್ರ ಆ್ಯಂಡ್ ನೀವು ಏನೇನು ಅನ್ಕೊಂಡಿದ್ರೆ ಎಲ್ಲವೂ ಕೂಡ ಆಗಲಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗ್ತಾರಣ. ಇಷ್ಟೊತ್ತು ಮಾತಾಡೋದಕ್ಕೆ thank you so much.
ತುಂಬ ಖುಷಿ ಆಯಿತು ಸರ್. ನೆಕ್ಸ್ಟು ನಾನು ನಿಮ್ಮ ಹೆಂಡತಿ ಜೊತೆ ನಿಮ್ಗೆ ನೋಡಬೇಕು ಅಂತ ಆಸೆ.
<laughs> ಖಂಡಿತ.
ಆಮೇಲೆ ನೀವು ಇಲ್ಲಿಗಂಟ ನುಗ್ಗೆಕಾಯಿ ತಿಂದಿದ್ರೋ ಬಿಟ್ಟಿರೋ ಅದು ಗೊತ್ತಿಲ್ಲ, ನೀವು ಮದುವೆ ಆದಮೇಲೆ 100% ಈರುಳ್ಳಿ ನುಗ್ಗೆಕಾಯಿ ತಿಂದೇ ತಿಂತೀರಿ. <laughs>
ನಿಮ್ಮ ಹತ್ರ ಟಿಪ್ಸ್ ತಗೋತೀನಿ ಅವಾಗ, ಏನೇನು ಊಟ ತಿನ್ಬೇಕು.
ಇದೊಂದು ಅಲ್ಲಿ ಮಾತ್ರ ತೆಗ್ದಾಕಿ ಒಂದು ವಾಯ್ಸ್ ಹಾಕ್ಬಿಡಿ, ನೀವು ಮದುವೆ ಆದ್ಮೇಲೆ 100% ನುಗ್ಗೆಕಾಯಿ ಈರುಳ್ಳಿ ತಿಂದೇ ತಿಂತೀರಿ. ನನ್ನ ನೆಕ್ಸ್ಟ್ ಸಿನಿಮಾ ಯಾವುದು ಗೊತ್ತಾ ಸರ್?
ನುಗ್ಗೆಕಾಯಿ ಅಂತ ಟೈಟ್ಲ್ ನಾನು ಮಾಡೇ ಮಾಡ್ತೀನಿ ನೋಡಿ.
ಹೌದಾ?
ಏ, ಎಷ್ಟು ಫೇಮಸ್ ಐತೆ ನೋಡಿ ಸರ್ ನುಗ್ಗೆಕಾಯಿ.
ಕಾಯ್ತಾ ಇರ್ತೀನಿ ಆ ಸಿನಿಮಾ ನಾನು ನನ್ನ ಹೆಂಡತಿ ಮದುವೆ ಆದ್ಮೇಲೆ ಆ ಸಿನಿಮಾ ನೋಡಕ್ ಹೋಗ್ತೀವಿ.
ಖಂಡಿತ ಸರ್. ಏ, ಈಗ ನೋಡಿ ಸರ್, ಆಮೇಲೆ ಚೆನ್ನಾಗಿರ್ತದೆ. ನೀವು ನುಗ್ಗೆಕಾಯಿ ತಿಂದ್ರೇನೆ ಬೇಗ ಮದುವೆ ಆಗ್ಬೇಕು ಅಂತ ಅನ್ಸೋದು. ನುಗ್ಗೆಕಾಯಿ ಅಯ್ಯೋ ಏನೋ ಯಾವಟ್ಟೆ ಹಿಂದೆ ಹಾಕ್ಬಿಟ್ಟಿರ್ತೀವಿ.
ಸರಿ.
ರಿಯಲಿ ನೀವು ನುಗ್ಗೆಕಾಯಿ ತಿಂದ್ರೇನೆ ಮದುವೆ ಆಗ್ಬೇಕು ಅಂತ ಅನ್ಸೋದು.
ಹೌದಾ? ಎಂಡ್ ಮಾಡ್ತೀನಿ. Okay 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 okay.
Sir, ಆಮೇಲೆ ನಿಮ್ಮ ಸ್ನೇಹಿತರ ಹೆಸರು ಏನು ಸರ್, ಮರ್ತ್ಬಿಟ್ಟಿದ್ದೀನಿ.
ಯಾರು?
ನಿಮ್ಮ ಸ್ನೇಹಿತರು.
ಇವರ?
ಹಾ.
ಫಿಜ್ಜೋ ಫಿಜ್ಜೋ.
ಅದೇ ಅವರು ಅಷ್ಟನ್ನೇ ನುಗ್ಗೆಕಾಯಿ ತಿನ್ಸಿ ಸರ್.
ಅಲ್ಲ, ಮದ್ವೆ ಫಿಕ್ಸ್ ಆಯ್ತು.
ಇನ್ನೊಂದ್ ತಿನ್ಸಿ ಸರ್, ಇನ್ನೊಂದ್ ಹಾಕ್ತಾರೆ.
ಮದ್ವೆ ಫಿಕ್ಸ್ ಆಗಿ ಇನ್ನು ಮದ್ವೆ ಆಗಿಲ್ಲ, ಆಮೇಲೆ ಆ ಹುಡುಗಿ ಹೋಗ್ಬಿಡ್ತಾಳೆ.
ಏ ಅಲ್ಲ, ಇನ್ನೂ ಆಗಿಲ್ವಾ ಹಾಗಾದ್ರೆ? ಫಿಕ್ಸ್ ಆಗೈತೆ.
ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಆಯ್ತು.
ತಿನ್ಸಿ ಸರ್ ನುಗ್ಗೆಕಾಯಿ.
ಹೇಳಿ ಅವ್ರಿಗೆ.